ಅಯ್ಯೋ, ನಂಗೆ ಒಂದು ಭಾಷೆನೇ ಬರುತ್ತೆ, ನಂಗೆ ಹಿಂದಿ ಬರುತ್ತೆ, ಇಂಗ್ಲೀಷ್ ಬರುತ್ತೆ, ಕನ್ನಡ ಸ್ವಲ್ಪ ಮಾತಾಡೋಕೆ ಬರುತ್ತೆ ಅಂತ. ಅದು ಫ್ಯಾಷನ್ ಅಲ್ಲ, ಅದು ಅವಮಾನ. ಅದು ತಾಯಿಯನ್ನು ತಿರಸ್ಕಾರ ಮಾಡೋದು ಅವಮಾನ. ಯಂಗ್ಸ್ಟರ್ಸಿಗೆ, ಪರ್ಟಿಕ್ಯುಲರ್ಲಿ ಯುವಕರಿಗೆ, ಯುವತಿಯರಿಗೆ, ನೀವು ಇಂಗ್ಲೀಷ್ ಕಲೀರಿ, ತಪ್ಪಿಲ್ಲ, ಅದರಿಂದ ಕೆಲಸ ಸಿಗ್ತದೆ, ಅದೆಲ್ಲ ಮಾಡ್ರಿ ನೀವು. ಆದರೆ ಕನ್ನಡವನ್ನು ಬಿಡಬೇಡ್ರಿ ಅಂತ. ಎಲ್ಲಿ ಹೇಳಿದ್ದಾರೆ ನೀವು ಒಂದು ಭಾಷೆ ಕಲ್ತ್ರಿ ಒಂದು ಭಾಷೆ ಕಲಿಬಾರ್ದು ಅಂತ? ಬಹಳ ಜನರು, ಇಬ್ಬರು ಏರ್ಪೋರ್ಟ್ನಲ್ಲಿ ನೋಡಿದ್ದೀನಿ, ಇಬ್ಬರು ಸಂಭಾಷಣೆಯಲ್ಲಿದ್ದರೆ ಇಂಗ್ಲೀಷ್ನಲ್ಲಿ ಮಾತಾಡ್ತಿದ್ದಾರೆ. ಮೇಡಮ್ how are you ಹಿಂಗೆಲ್ಲ ಇಂಗ್ಲೀಷ್ನಲ್ಲಿ ಶುರು ಮಾಡಿಬಿಟ್ರೆ ನಾನು ಕೇಳ್ತೇನೆ, ನೀವು ಕನ್ನಡದವರ ಅಂತ ಕೇಳ್ತೀನಿ. ಹೌದು ಮೇಡಮ್, ನಿಮ್ಗೆ ಹೇಗೆ ಗೊತ್ತಾಯಿತು ಅಂದರು. ಇಬ್ಬರು ಮೊದಲನೇ ಸರಿ ಇಬ್ಬರು ಭೇಟಿಯಾದಾಗ ನೀವು ಇಂಗ್ಲೀಷ್ನಲ್ಲಿ ಕಾನ್ವರ್ಸೇಷನ್ ಶುರು ಮಾಡಿದ್ರೆ ಅವ್ರು ಕನ್ನಡದವ್ರು ಅಂದ್ಬಿಡ್ತೀನಿ. ಎಷ್ಟು ದುಃಖ ಆಗ್ತದೆ ನಂಗೆ, ಮನಸ್ಸಿಗೆ ಬಹಳ ದುಃಖ ಆಗ್ತದೆ. ಅಲ್ಲಮ್ಮ, ನಿಮ್ಗೆ ಎಲ್ರಿಗೂ ಗೊತ್ತು ನಂಗೆ ಕನ್ನಡದವಳಿದ್ನು ಅಂತ. ನಾನು ಹುಬ್ಳಿ ಕನ್ನಡ ಮಾತಾಡ್ತೀನಿ, ಧಾರವಾಡ ಬೆಂಗಳೂರು ಕನ್ನಡ ಮಾತಾಡ್ತೀನಿ, ನೀವು ಯಾವುದೇ ಆ ಡೈಲೆಕ್ಟ್ನ ಮಾತಾಡಿದ್ರು ನಾನು ನಿಮ್ಮ ಜೊತೆ ಮಾತಾಡ್ತೀನಿ, ಆದರೆ ನೀವು ಇಂಗ್ಲೀಷ್ ಯಾಕೆ ಶುರು ಮಾಡ್ತೀರಾ ಅಂತ. ಏನು ಮೇಡಮ್, ಬಾಯ್ ರೂಢಿ ಆಗಿ ಹೋಗಿದೆ ಅಂದೆ. ಹಾಗಿದ್ರೆ ರೂಢಿ ಮಾಡ್ಕೊಳ್ಳಿ ಕನ್ನಡದಲ್ಲಿ ಮಾತಾಡೋದು ಅಂತ. ನಾವು ನಮ್ಮ ಭಾಷೆಯ ಬಗ್ಗೆ ಗರ್ವ ಪಡಬೇಕು. 2000 ವರ್ಷ ಇತಿಹಾಸವಿರುವ ನಮ್ಮ ಭಾಷೆ ಇದೆ, ಅದನ್ನು ನಾವು ಗರ್ವ ಪಡಲಿಲ್ಲ ಅಂದರೆ ಬೇರೆಯವ್ರು ಯಾಕೆ? ನಮ್ಮ ತಾಯಿ ಹೇಗೆ ಇದ್ರು ಸಹಿತ ಅವಳು ನನ್ನ ತಾಯಿ. ಪಕ್ಕದ ಮನೆ ಆಂಟಿ ಎಷ್ಟೇ ಸುಂದರವಾಗಿದ್ರು ಅವಳು ಪಕ್ಕದ ಮನೆ ಆಂಟಿ ಆಗ್ತಾಳೆ ಅಂತ ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ. ನನ್ನ ತಾಯಿಯನ್ನು ಮುಂಚೆ ನಾವು ಪ್ರೀತಿಸೋದು ಕಲಿಬೇಕು, ಹೇಳ್ಕೊಡ್ಬೇಕನ್ನ ಇದನ್ನು. ನಮಗೆ ಇದು ಬ್ಲಡ್ನಲ್ಲಿ ಅಥವಾ ನಮ್ಮ ಈ ರಕ್ತದಲ್ಲಿ ಬರಬೇಕು. ನಮಗೆ ಬೇಕಾದಷ್ಟು ಭಾಷೆ ಮಾತಾಡೋ, ಒಂದು ಏಳೆಂಟು ಭಾಷೆ ನಾನು ಮಾತಾಡ್ತೀನಿ. ಆದರೆ ನನಗೆ ಕನ್ನಡದಷ್ಟು ಪ್ರಿಯವಾದ ಭಾಷೆ ಯಾವುದೂ ಅಲ್ಲ, ಯಾಕಂದರೆ ನನ್ನ ಮಾತೃಭಾಷೆ ಅದು. ನೀವು ನಡುರಾತ್ರಿಯಲ್ಲಿ ಎಬ್ಬಿಸಿದ್ರು ಸಹಿತ ನಾನು ಕನ್ನಡನೇ ಮಾತಾಡ್ತೀನಿ, ಬೇರೆ ಭಾಷೆ ಬರೋದಿಲ್ಲ. ದಯವಿಟ್ಟು ಇಲ್ಲಿರುವ ಯುವಕ ಯುವತಿಯರಿಗೆ ಹೇಳ್ತೀನಿ, ನೀವು ಇಂಗ್ಲೀಷ್ ಕಲೀರಿ, ಬೇಕಾದಷ್ಟು ಭಾಷೆ ಕಲೀರಿ, ಅದಕ್ಕೆ ನಾನೇನು ಹೇಳ್ತಾ ಇಲ್ಲ. ಕನ್ನಡವನ್ನು ಬಿಡಬೇಡ್ರಿ. ಎಷ್ಟು ನೀವು ಒಂದು ಆನ್ಲೈನಲ್ಲಿ ಆರ್ಡರ್ ಮಾಡಿಬಿಟ್ರೆ ನಿಮ್ಮ ಬಟ್ಟೆಗಳಿಗೆ ಎಷ್ಟು ಖರ್ಚು ಮಾಡ್ತೀರಿ, ಅದ್ರ 1/10 ಅಥವಾ ಅದ್ರ 1/5, 1/20 ನೀವು ಖರ್ಚು ಮಾಡಿದ್ರೆ ಕನ್ನಡ ಪುಸ್ತಕ ಬೇಕಾದಷ್ಟು ಕೊಳ್ಳಬಹುದು. ನೀವು ಕೊಳ್ಳಿಲ್ಲ ಆದರೆ ಯಾರು ಕೊಳ್ತಾರೆ? ನೀವು ಕೊಳ್ಳಿಲ್ಲ ಆದರೆ ಲೇಖಕರಿಗೆ ಗೌರವಧನ ಹೇಗೆ ಬರ್ತದೆ, ಅವ್ರು ಹೇಗೆ ಬದುಕ್ತಾರೆ? ಕನ್ನಡದ ಇತಿಹಾಸ, ನೀವು ಕನ್ನಡದ ಇತಿಹಾಸ ಓದ್ರಿ ಅಂತ ನಾನು ನಿಜವಾಗಿ ನಿಮಗೆ ವೇಳೆ ಇದ್ದರೆ, ನಿಮಗೆ ಮನಸ್ಸಿದ್ದರೆ, ನಮ್ಮ ರಂಶ್ರೀ ಮುಗುಳಿಯವರು ಬರೆದಿರೋದು, ಅವ್ರ PhD thesis ಇದೆ, ಅದ್ರದ್ದು ಟೈಟಲ್ ಗೌಡ್ರ, ಅದ್ರ ಟೈಟಲ್ ಏನು ಹೇಳ್ರಿ ಮುಗುಳಿಯವ್ರದ್ದು? ಕನ್ನಡ ಸಾಹಿತ್ಯ ಚರಿತ್ರೆ. ಅದನ್ನು ಪ್ರತಿಯೊಬ್ಬ ಕನ್ನಡಿಗರು ಕೊಂಡು ತಗೋಬೇಕು ಅಂತೀನಿ. ನಮ್ಮ ಸಾಹಿತ್ಯಕ್ಕೆ ಒಂದು ಎಂಥ ಒಂದು ದೊಡ್ಡ ಚರಿತ್ರೆ ಇದೆ. ಅದು ನಿನ್ನೆ ಮೊನ್ನೆ ಹುಟ್ಟಿದ್ದಲ್ಲ, ಅದು ಶುರು ಆಗೋದು ಪಂಪಗಿಂತ ಪಂಪ ಪೂರ್ವಗನ್ನಡ, ಪಂಪಗನ್ನಡ, ನಡುಗನ್ನಡ, ಹಳೆಗನ್ನಡ ಎಷ್ಟೋ ಬರ್ತದೆ. ಕನ್ನಡ ಸಾಹಿತ್ಯ ಚರಿತ್ರೆ ಓದಿದರೆ ನನಗೆ ಇಡೋಕೆ ಆಗೋದಿಲ್ಲ, ಅಷ್ಟು ಸುಂದರವಾದ ಚರಿತ್ರೆ ಇದೆ. ನಿಮ್ಮ ಭಾಷೆಯ ಚರಿತ್ರೆ ನೀವು ತಿಳ್ಕೊಳ್ಳಿಲ್ಲ ಅಂದರೆ ನಿಮ್ಮ ಭಾಷೆಯ ಬಗ್ಗೆ ನಿಮಗೆ ಗೌರವ ಬರೋದಿಲ್ಲ. ಸ್ವಪ್ನದವರು ಎಷ್ಟೇ ನೀವು ಪಾಪ ಅವ್ರು ಎಷ್ಟು ಕಷ್ಟಪಡ್ತಾರೆ ಅಂತ ನನಗೆ ಅನಿಸುತ್ತೆ. ಇಷ್ಟು ಮಾಡಿ ಅವ್ರಿಗೆ ಏನು ವಿಶೇಷವಾಗಿ ಕನ್ನಡದಲ್ಲಿ ಲಾಭ ಇರೋದಿಲ್ಲ, ಆದರೆ ಕನ್ನಡ ಪ್ರಿಯತೆಗೆ ಮಾಡ್ತಾರೆ. ದೊಡ್ಡೇಗೌಡರು ಯಾವಾಗ ಕೇಳಿದ್ರು ಇದೊಂದು ಹೊಸ ಸ್ಕೀಮ್ ಮಾಡ್ತೀನಿ, ಅದು ಸ್ಕೀಮ್ ಮಾಡ್ತೀನಿ ಅಂತಾರೆ. ಅದಕ್ಕೆ ಸ್ಕೀಮ್ ಅವ್ರು ಮಾಡ್ಬೋದು, ಆದರೆ ನೀವು ಬರಬೇಕು. ಇವತ್ತು ನೀವೆಲ್ಲ ಎದ್ದು ನಿಂತು ನೋಡಿ ನಂಗೆ ಸಮಾಧಾನ ಆಯಿತು ಹೀಗೆ. ಯಾಕಂದರೆ ಎಲ್ಲರೂ ಖಾಲಿ ಸೀಟ್ ನೋಡೋಕ್ಕಿಂತ ಎದ್ದು ನಿಂತ ಕನ್ನಡಿಗರು ನೋಡ್ಲಿಕ್ಕೆ ಸಂತೋಷ ಅನಿಸುತ್ತೆ. ಖಾಲಿ ಸೀಟ್ ಬರಲಿ ನಾವು.
ಎದ್ದು ನಿಲ್ರಿ, ಕನ್ನಡಕ್ಕಾಗಿ ಒಂದು ಸ್ವಲ್ಪ ಹೊತ್ತು ಎದ್ದು ನಿಲ್ರಿ, ಏನು ತೊಂದರೆ ಏನಿಲ್ಲ ಅಂತ. ನಮ್ಮ ತಾತ ಇತಿಹಾಸ ಮೇಷ್ಟ್ರಾಗಿದ್ದರು. ಸಣ್ಣ ವಯಸ್ಸಿಗೆ ನಮಗೆ ಬ್ಯಾಪ್ಟೈಸ್ ಮಾಡಿಬಿಟ್ರು. ಕನ್ನಡದ ಚರಿತ್ರೆ ಬರಲೇಬೇಕು, 12 ವಯಸ್ಸಿಗೆ ಎಲ್ರಿಗೂ ಕರ್ನಾಟಕದ ಚರಿತ್ರೆ ಬರಲೇಬೇಕು. ಯಾವ್ಯಾವ ರಾಜರು ಆಳಿದರು, ಕದಂಬರು, ಅವರು ಇವರು ಎಲ್ಲರೂ ಅವರು ಕರ್ಕೊಂಡು ಹೋಗಿ ತೋರಿಸ್ತಾ ಇದ್ರು. ಬನವಾಸಿ ತೋರಿಸಿದೆ, ಮಾನ್ಯಖೇಟ ತೋರಿಸಿದೆ, ಹಂಪಿ ಅಂತೂ 2 ಸರ್ತಿ 30-40 ಸರ್ತಿ ತೋರಿಸಿದ್ರು. ಹೀಗಾಗಿ ನಮಗೆ ಕನ್ನಡ ನಾಡಿನ ಚರಿತ್ರೆ ಬಹಳ ಬೇಗ ಕಲ್ತ್ಬಿಟ್ವಿ. ಕನ್ನಡ ನಾಡಿನ ಚರಿತ್ರೆ ಕಲ್ತ ಮೇಲೆ ನನಗೆ ಕನ್ನಡದ ಮೇಲೆ ಅಭಿಮಾನ ಜಾಸ್ತಿ ಆಯಿತು. ನಮ್ಮದು ಉದ್ದ ಅಗಲ, ನಮ್ಮ ಡೆಪ್ತ್ ನನಗೆ ಗೊತ್ತಾಯಿತು. 1956ರಲ್ಲಿ ನಮ್ಮ ತಂದೆ ಡಾಕ್ಟ್ರ್ ಇದ್ದರು ಕೊಲ್ಹಾಪುರದಲ್ಲಿ, ಮಹಾರಾಷ್ಟ್ರದಲ್ಲಿ. ಬಹಳ ಒಳ್ಳೆ ಕೆಲಸದಲ್ಲಿದ್ದರು. ನಾನೆಲ್ಲ ಮರಾಠಿ ಶಾಲೆಗೆ ಹೋಗ್ತಾ ಇದ್ದೆ ಅವಾಗ. ನಾನು ನಮ್ಮ ಅಕ್ಕ ಇಬ್ಬರು ಮರಾಠಿ ಶಾಲೆಗೆ ಹೋಗ್ತಿದ್ವಿ. We are settled very well. ಯಾವಾಗ ಸ್ಟೇಟ್ ರಿಆರ್ಗನೈಸೇಷನ್ ಆಯಿತು, ಅವಾಗ ನಮ್ಮ ತಾಯಿ ಹೇಳಿದರು, ಎಷ್ಟೇ ನಾವು ವೆಲ್ ಸೆಟ್ಲ್ ಆಗಿರ್ಬೋದು ಕೊಲ್ಹಾಪುರದಲ್ಲಿ, ಆದರೆ ನಮ್ಮ ಬೇರು ಇರೋದು ಕರ್ನಾಟಕದಲ್ಲಿ. ಅದಕ್ಕೆ ಎಷ್ಟೇ ಕಷ್ಟ ಆದರೂ ಚಿಂತಿಲ್ಲ, ನಾವು ಕರ್ನಾಟಕಕ್ಕೆ ತಿರುಗಿ ಹೋಗಲೇಬೇಕು ಅಂತ. ರಿಆರ್ಗನೈಸೇಷನ್ ನಮಗೊಂದು ಸಣ್ಣ ಹಳ್ಳಿ, ಸವಣೂರು ಅಂತ ಒಂದು ಹಳ್ಳಿ ಇದೆ ನಮ್ಮ ಶಿಗ್ಗಾಂವಿ ಪಕ್ಕದಲ್ಲಿ, ಒಂದು ಸಣ್ಣ ಹಳ್ಳಿ ಅದು. ಅಲ್ಲಿ ಶಾಲೆಗಳು, ಗೌರ್ಮೆಂಟ್ ಶಾಲೆ ಒಂದಿತ್ತು, ಉರ್ದು ಶಾಲೆ ಒಂದಿತ್ತು. ಮನೆಯಲ್ಲೇ ಏಕ ಟೀಚರ್ ಇರೋದು, ಒಬ್ಬ ಟೀಚರ್ ಇರೋದೇ ಒಂದು ಸ್ಕೂಲ್ ಇತ್ತು. ಅವರೇ 1, 1, 2, 3, 4 ಕ್ಲಾಸ್ ಹೇಳೋರು. ಆದರೆ ನಮ್ಮ ತಾಯಿ ಹೇಳಿದರು, ಈ ವಯಸ್ಸಿನಲ್ಲಿ ನಾವು ಮಹಾರಾಷ್ಟ್ರದಲ್ಲಿ ಉಳಿದ್ಬಿಟ್ರೆ ನಮ್ಮ ಮಕ್ಕಳು ಮುಂದೆ ಕನ್ನಡ ಕೇವಲ ಆಡು ಭಾಷೆಯಾಗಿ ಉಳಿಸ್ಕೋತಾರೆ, ಅದನ್ನು ವಿದ್ಯಾಭ್ಯಾಸವಾಗಿ ಮಾಡೋದಿಲ್ಲ. ವಿದ್ಯಾಭ್ಯಾಸ ಆಗಲಿಕ್ಕೆ ಅವರು ಕನ್ನಡದ ಪರಿಸರದಲ್ಲೇ ಬೆಳಿಬೇಕು, ದಿನವೂ ಕನ್ನಡ ಮಾತಾಡಬೇಕು, ಕನ್ನಡ ಪುಸ್ತಕ ಓದಬೇಕು. ನನ್ಗೆ ಗೊತ್ತಿರೋ ಮಟ್ಟಿಗೆ ನನಗೆ 25 ವರ್ಷ ಆಗೋ ತನಕ ನಮ್ಮ ತಾಯಿ ನನಗೆ ಯಾವುದೇ ಗಿಫ್ಟ್ ಕೊಡಲಿಲ್ಲ, ಕೇವಲ ಕನ್ನಡ ಪುಸ್ತಕ ಕೊಡ್ತಾಯಿದ್ರು. ಅದಕ್ಕೆ ನಾನು ಅವ್ರನ್ನ ನೆನಪು ಮಾಡ್ಕೊಂಡು ಇವತ್ತು ಹೇಳ್ತೀನಿ, ನನ್ನಲ್ಲಿ ಏನಾದರೂ ಕನ್ನಡ ಪ್ರೇಮ ಇದ್ದರೆ ಅದು ನಮ್ಮ ತಾಯಿಯಿಂದ ಬಂದಿದ್ದು. ನಮ್ಮ ತಾಯಿನೂ ಸ್ಕೂಲ್ ಮೇಡಮ್ ಆಗಿದ್ದರು, ಕನ್ನಡ ಟೀಚರ್ ಇದ್ದರು ಅವರು. ಅವ್ರು ಹೇಳಿದರು, ಮಕ್ಕಳಿಗೆ ಪುಸ್ತಕ ಗಿಫ್ಟ್ ಕೊಡಬೇಕು. ಅವಾಗಿನ ಕಾಲ ರಿಬ್ಬನ್ ಗಿಬ್ಬನ್ ಹಾಕೋತಿದ್ವಿ, ರಿಬ್ಬನ್ ಗಿಬ್ಬನ್ ಏನೂ ಇಲ್ಲ, ಕನ್ನಡ ಪುಸ್ತಕನೇ ಕೊಡಬೇಕು, ಅದನ್ನು ಅವ್ರು ಓದಬೇಕು. ಚಿಕ್ಕ ಮಕ್ಕಳಿದ್ದಾಗ ಅವ್ರವ್ರದ್ದೇ ಒಂದು ಲೈಬ್ರರಿ ಮಾಡ್ಕೋಬೇಕು, ಗ್ರಂಥಾಲಯ. ನಮ್ಗೆ 8, 10, 12 ವಯಸ್ಸು ವರ್ಷಕ್ಕೆ ನಮ್ಮದೇ ಗ್ರಂಥಾಲಯ ಇತ್ತು. ಆ ಒಬ್ರಿಗೊಬ್ರು ಪುಸ್ತಕ ಕೊಟ್ಟರೆ ಅದ್ರ ಬದಲು 3 ಬಾದಾಮಿ ಕೊಡಬೇಕು, 2 ಗೋಡಂಬಿ ಕೊಡಬೇಕು ಅಂತ ಚಾರ್ಜಸ್ ಮಾಡ್ತಿದ್ವಿ ಆಗಿನ ಕಾಲದಲ್ಲಿ. ಯಾವಾಗ ನೀವು ಭಾಷೆಯನ್ನು ಕಲಿಯೋದಿಲ್ಲ, ಆವಾಗ ನಿಮಗೆ ಸಂಸ್ಕೃತಿನೂ ಬರೋದಿಲ್ಲ. ತಿಳ್ಕೊಳ್ಳಿ, ಕನ್ನಡ ಸಂಸ್ಕೃತಿ ಉಳಿಬೇಕು ಅಂದರೆ ಕನ್ನಡ ಭಾಷೆ ಬರಬೇಕು, ಕನ್ನಡ ಭಾಷೆ ಬರಬೇಕು ಅಂದರೆ ಕನ್ನಡ ಪುಸ್ತಕ ಓದಬೇಕು. ನಿಮಗೆ ಮಕ್ಕಳಿಗೆ ಬೇಕಾದಷ್ಟು ಕೆಪಾಸಿಟಿ ಇರ್ತದೆ ನಿಮಗೆ ಭಾಷೆ ಕಲೀಲಿಕ್ಕೆ, ನೀವು ಅದನ್ನು ಯೂಸ್ ಮಾಡ್ಕೊಳ್ಳಲ್ಲ, ಪ್ರಯತ್ನ ಮಾಡೋದಿಲ್ಲ, ಪ್ರಯೋಗ ಮಾಡೋದಿಲ್ಲ. ಅಯ್ಯೋ, ನಂಗೆ ಒಂದು ಭಾಷೆನೇ ಬರುತ್ತೆ, ನಂಗೆ ಹಿಂದಿ ಬರುತ್ತೆ, ಇಂಗ್ಲೀಷ್ ಬರುತ್ತೆ, ಕನ್ನಡ ಸ್ವಲ್ಪ ಮಾತಾಡೋಕೆ ಬರುತ್ತೆ ಅಂತ. ಅದು ಫ್ಯಾಷನ್ ಅಲ್ಲ, ಅದು ಅವಮಾನ. ಅದು ತಾಯಿಯನ್ನು ತಿರಸ್ಕಾರ ಮಾಡೋದು ಅವಮಾನ. ಆ ಅವಮಾನಕ್ಕೆ ಪಾತ್ರರಾಗಬೇಡಿ. ನೀವು ಕನ್ನಡ ಕಲಿಯಿದ್ರೆ ನಿಮ್ಮ ಮಕ್ಕಳು, ನೀವು ನಮ್ಮ ತಾಯಿ 200 ಕಲ್ತಿದ್ದಕ್ಕೆ ನಾನು 100 ಕಲಿತೆ, ನೀವೇ 25 ಕಲ್ತರೆ ನಿಮ್ಮ ಮಕ್ಕಳು 0 ಕಲಿತಾರೆ. ದಯವಿಟ್ಟು ಕನ್ನಡದ ಭಾಷೆಯನ್ನು ಉಳಿಸ್ಬೇಕು ಅಂತಿದ್ದರೆ, ಕರ್ನಾಟಕದಲ್ಲಿ ನೀವಿದ್ದರೆ ಪುಸ್ತಕವನ್ನು ಕೊಂಡು ಓದಿ. ಬೇರೆ ಬೇರೆ ಥರ ಪುಸ್ತಕ. ಅಲ್ಲಿ ನನಗೆ ಈ 68 ಪುಸ್ತಕ ನೋಡಿದಾಗ ಸ್ವೀಟ್ ಅಂಗಡಿಯಲ್ಲಿ, ಒಂದು ಸಿಹಿ ಅಂಗಡಿಯಲ್ಲಿ ಮಗುನ ಬಿಟ್ಟಂಗೆ ಅನಿಸ್ತು, ಯಾವ್ದು ತೊಗೊಳ್ಳಿ, ಯಾವ್ದು ಬಿಡಲಿ, ಯಾವ್ದು ಓದಲಿ, ಯಾವ್ದು ಬಿಡಲಿ, ಅಷ್ಟು ಚೆನ್ನಾಗಿರೋ ಪುಸ್ತಕ ಇದೆ. ಅದನ್ನು ಉತ್ಸಾಹದಿಂದ ಆನಂದದಿಂದ ಓದ್ರಿ. ನಿಮ್ಮ ಭಾಷೆ ನೀವು ಉಳಿಸೋದು ನಿಮ್ಮ ಕರ್ತವ್ಯ.
ಭಾಷೆಯನ್ನು ಸಮೃದ್ಧಿಪಡಿಸ್ಬೇಕಾದ್ರೆ ಲೇಖಕರು ಬೇಕು, ಲೇಖಕರಾಗಬೇಕಾದ್ರೆ ಓದೋರು ಬೇಕು. ಬರೀ ನಾನು ಬರೆದ್ಬಿಟ್ಟು ಮನೇಲಿ ಇಟ್ಟರೆ ಅಲ್ಲ, ನಾನು ಪುಸ್ತಕ ಬರಿತೀನಿ, ಅದು ನೀವು ಓದಬೇಕು, ನಾನು ಕ್ರಿಟಿಸೈಸ್ ಮಾಡಬೇಕು, ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ. ನೀವು ಚೆನ್ನಾಗಿಲ್ಲ ಅಂದರೆ ನಾನು ವೈಯಕ್ತಿಕವಾಗಿ ತಗೊಳ್ದೇ ನಾನು ಅದರಲ್ಲಿ ಇಂಪ್ರೂವ್ಮೆಂಟ್ ತೋರಿಸಿ, next time I should write better. ಅದಕ್ಕೆ ದಯವಿಟ್ಟು ನಿಮ್ಮೆಲ್ಲರಿಗೂ ನಾನು ವಿಜ್ಞಾಪನೆ ಮಾಡ್ತೀನಿ, ಇವತ್ತಾದರೂ ಒಂದು ಪುಸ್ತಕ ಕೊಂಡ್ಕೊಳ್ಳಿ. ವರ್ಷಕ್ಕೆ ನೀವು ಒಂದು 500 ರೂಪಾಯಿಂದ 1000 ರೂಪಾಯಿ ಅಷ್ಟು ಪುಸ್ತಕ ತಗೊಳ್ಳಿ, ಬಹಳ ಅಲ್ಲದು. ನೀವು ಒಂದು ಚಾಟ್ ಗೀಟ್ ತಿನ್ನೋಕೆ ಹೋಗ್ಬಿಟ್ರೆ ಯಾವುದೋ ಒಂದು ರೆಸ್ಟೋರೆಂಟ್ಗೆ 1,000 ರೂಪಾಯಿ ಖರ್ಚಾಗ್ತದೆ ಈಗಿನ ಕಾಲದಲ್ಲಿ. ನಾನು ಹಾಗೆ ಮಾಡಿದೆ, ಚಿಕ್ಕವಳಿದ್ದಾಗ ನಡ್ಕೊಂಡು ಬಂದು ಆ ಪುಸ್ತಕ ದುಡ್ಡು ಇಟ್ಕೊಂಡು ಸಾಹಿತ್ಯ ಭಂಡಾರದಲ್ಲಿ ಪುಸ್ತಕ ತಗೋತಾ ಇದ್ದೆ. ಇಡೀ ತಿಂಗಳು ನಾನು ಸ್ಕೂಲಿಗೆ ನಡ್ಕೊಂಡು ಹೋಗ್ತೀನಿ, ನನಗೆ ತಿಂಗಳಿಗೆ ನಂಗೆ ಬಸ್ಸಿಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಕೊಡು ನಮ್ಮಮ್ಮಂಗೆ ಹೇಳ್ತಾ ಇದ್ದೆ. ಅವ್ರಿಗೂ ಗೊತ್ತಿತ್ತು ನಾನು ಹಂಗೆ ಮಾಡ್ತೀನಿ ಅಂತ. ನಡ್ಕೊಂಡು ಹೋಗಿ ನಾನು ನಮ್ಮ ಅಕ್ಕ ನಡ್ಕೊಂಡು ಹೋಗಿ, ಅವಾಗ ಒಂದಾಣೆ ಇರೋದು, ದುಡ್ಡುಗಳನ್ನೆಲ್ಲ ದುಡ್ಡು ಉಳಿಸಿ ತಿಂಗಳ ಕೊನೆಗೆ ಸಾಹಿತ್ಯ ಭಂಡಾರದಲ್ಲಿ ಪುಸ್ತಕ ತಗೊಂಡಿದ್ದೀವಿ. ಆಮೇಲೆ ಬೆಂಗಾಲ್ದಲ್ಲಿ ಇವತ್ತಿಗೂ ಆ ಪದ್ಧತಿ ಇದೆ. ನಾನು ಬೆಂಗಾಲಿ ಮನೆಗೆ ಹೋಗಿದ್ದೆ ಕಲ್ಕತ್ತಾದಲ್ಲಿ ಮೊನ್ನೆ, ಆ ಮಗುಗೇನು ತೊಗೊಂಡು ಹೋಗಿರಲಿಲ್ಲ ನನ್ನ ಜೊತೆಗೆ. ಅದಕ್ಕೆ ನಾನು ಅಲ್ಲಿ ಹೋದ್ಮೇಲೆ ಅಯ್ಯೋ ಪಾಪ ಅವ್ರ ಮನೆಗೆ ಭಾರಿ ಕೈಲೇ ಹೋದ್ನಲ್ಲ, ಇದು ಕನ್ನಡ ಸಂಸ್ಕೃತಿ. ಹಿರಿಯರನ್ನು ಕಾಣಬೇಕಾದ್ರೆ, ಗುರುಗಳನ್ನು ಕಾಣಬೇಕಾದ್ರೆ, ಮಗುವನ್ನು ನೋಡಬೇಕಾದ್ರೆ, ಯಾರ್ದ ಮನೆಗೆ ಊಟಕ್ಕೆ ಹೋಗಬೇಕಾದ್ರೆ ಕೈಯಿಂದ ಏನಾದರೂ ತೊಗೊಂಡು ಹೋಗ್ತೀವಿ. ನಾ ಇದು ಮಾರ್ಕ್ ಮಾಡಿದ್ರೆ ಇದು ನಮ್ಮ ಕರ್ನಾಟಕ ಸಂಸ್ಕೃತಿ ಇದೆ. ಎಷ್ಟೋ ಕಡೆಗೆ ಇದು ಇರುವುದಿಲ್ಲ, ಹಾಗೆ ಊಟಕ್ಕೆ ಕರೆದ್ರೆ ಬಂದ್ಬಿಡ್ತಾರೆ. ನಾನು ಹಾಗೆ ಬರೀ ಕೈಲೇ ಹೋಗಬಾರ್ದು ಅಂದ್ಕೊಂಡೆ, ಮರ್ತು ಅಲ್ಲಿ ಹೋದ್ಮೇಲೆ ನಂಗೆ ಗೊತ್ತಾಯಿತು ನನಗೆ ಅಂಗಡಿಗೆ ಹೋಗ್ಲಿಕ್ಕೆ ಟೈಮ್ ಇರಲಿಲ್ಲ ಅಂತ. ಆ ಮಗುನ ಕರೆದು 500 ರೂಪಾಯಿ ಕೊಟ್ಟೆ. ಮಗು, ನಾನು ಸ್ವೀಟ್ಸ್ ತರ್ಲಿಕ್ಕೆ ಆಗಲಿಲ್ಲ ಇವತ್ತು, ಬೆಂಗಾಲಿ ಹುಡುಗ, ಇದನ್ನು ಇಟ್ಕೋ ನೀನು, ನೀನು ಒಂದು ಒಳ್ಳೆ ಸ್ವೀಟ್ ಬಾಕ್ಸ್ ತಗೋ, ನನಗೆ ಆಗಲಿಲ್ಲ ಅಂದೆ. ಅವನಿಲ್ಲ ಅಜ್ಜಿ ನಾನು ಅದನ್ನು ತಗೊಳ್ಳಲ್ಲ ಅಂದೆ. ಯಾಕೆ ಅಂದೆ. ನಾನು ಇದನ್ನು ತೆಗೆದಿಟ್ಕೋತೀನಿ, ಯಾಕೆಂದರೆ ದಸರಾ ಹಬ್ಬದಲ್ಲಿ ವಿಜಯದಶಮಿದಲ್ಲಿ ನಮ್ಮಲ್ಲಿ ಬುಕ್ ಸೇಲ್ಸ್ ಇರುತ್ತೆ, ಅದಕ್ಕೆ ಒಳ್ಳೆ ಡಿಸ್ಕೌಂಟ್ ಸಿಗ್ತದೆ. 700 ರೂಪಾಯಿ ಬುಕ್ 500 ರೂಪಾಯಿಗೆ ಸಿಗುತ್ತೆ. ಆವಾಗ ನಾನು ಒಂದು ಬುಕ್ ತೊಗೋತೀನಿ ಅಂತ. ನನಗೆ ಇಷ್ಟು ಸಂತೋಷ ಆಗಿ ಇನ್ನೊಂದು 500 ರೂಪಾಯಿ ಕೊಟ್ಟೆ. ಮಗು, ಈ ಕಲ್ಚರ್ ನಮಗೂ ಬರಬೇಕು. ಏನಂದರೆ ನಾನು ನಮ್ಮ ರಿಲೇಟಿವ್ಸ್ ನೋಡಿದ್ದೀನಿ, 500 ರೂಪಾಯಿ ಕೊಟ್ಬಿಟ್ರೆ ತಕ್ಷಣ ಧಾರವಾಡ ಪೇಡೆಗೆ ಓಡ್ಬಿಡ್ತಾರೆ. ಅದಲ್ಲ, ಅದನ್ನು ಧಾರವಾಡ ಪೇಡೆ ಅವ್ರ ಅಪ್ಪ ಕೊಡಿಸ್ಲಿ, ಇದನ್ನು ಉಳಿಸ್ಕೊಂಡು ಅದನ್ನು ಬುಕ್ ಕೊಳ್ಳೋ ಕಲ್ಚರು ಅದನ್ನು ಮನೆಯಲ್ಲಿ ನೀವು ಮಾಡ್ಬೇಕು. ಅದನ್ನು ತಾಯಂದ್ರೆ ನಾನು ಕೈ ಮುಗಿದು ನಿಮಗೆ ಕಳಕಳಿಯಿಂದ ಹೇಳ್ತೇನೆ, ನೀವಿಲ್ಲಾದರೆ, ತಾಯಂದರು ಇದನ್ನು ನೋಡಲಿಲ್ಲ ಅಂದರೆ ನಮ್ಮ ಕನ್ನಡ ಉಳಿಯೋದಿಲ್ಲ. ಕೇವಲ ನಾವು ಸ್ತ್ರೀಯರಲ್ಲ, ನಾವು we are the catalyst of the culture ಅಂತ. ನಾವು ಈ ಕನ್ನಡದ ಕಲ್ಚರನ್ನು ಅಥವಾ ಸಂಸ್ಕೃತಿಯನ್ನು ಸಂವಹನ ಮಾಡುವ ಒಂದು ಮೀಡಿಯಾ ನಾವು. ಅದಕ್ಕೆ ನೀವು ಮನೇಲಿ ಕೂತ್ಕೊಂಡು ಮಕ್ಕಳಿಗೆ, ಇಲ್ಲ ಸ್ವೀಟ್ ನಾ ಮನೇಲಿ ಮಾಡ್ತೀನಿ, ಆದರೆ ನೀನು ಪುಸ್ತಕ ತಗೋ, ನೀ ದಿನಕ್ಕೆ ತಿಂಗಳಿಗೆ ಅಥವಾ ವಾರಕ್ಕೆ 4 ಗಂಟೆ ನೀನು ಕನ್ನಡ ಓದು, 4 ಗಂಟೆ ದಿನ ಅನ್ನೋದಿಲ್ಲ, ವಾರಕ್ಕೆ 4 ಗಂಟೆ ಕನ್ನಡ ಓದು. ಆಮೇಲೆ ನೀವು ಸಹಿತ ಹಾಗೆ ಒಂದು ಗೌರಿ ಹಬ್ಬಕ್ಕೆ ಸೀರೆ ಬಿಟ್ಟು ಒಂದಿಷ್ಟು ಪುಸ್ತಕ ಕೊಂಡ್ಕೊಳ್ಳಿ ದಯವಿಟ್ಟು. ಗೌರಿ ಸಂತೋಷ ಪಡ್ತಾಳೆ ಅದನ್ನು. ಧಾರವಾಡದಿಂದ 6 ಕಿಲೋಮೀಟರ್ಗೆ ಒಂದು ಹಳ್ಳಿ ಇದೆ, ಆ ಹಳ್ಳಿ ಹೆಸರು ನರೇಂದ್ರ ಅಂತ. ನಿಮ್ಗೆ ಅಕಸ್ಮಾತ್ ಧಾರವಾಡದವ್ರು ಯಾರೋ ಇದ್ದರೆ ನರೇಂದ್ರ ಹಳ್ಳಿಗೆ ಹೋಗಿ ನೀವು ನೋಡ್ಬೋದು, ವಿದ್ವತ್ ಜನಗಳು ನೋಡ್ಬೋದು. ಹಳ್ಳಿ ಅದ್ರಲ್ಲಿ ಏನೂ ಇಲ್ಲ. ಯಾಕೆ ಅಂದರೆ ಅವನು ಅಲ್ಲಿಂದ ಹೋಗಿ ದೊಡ್ಡ ರಾಜನಾದ ಅಂತ ತಿಳ್ಕೊಂಡು ಆ ಹಳ್ಳಿಗೆ ನಾವು ಇವತ್ತಿಗೂ ನರೇಂದ್ರ ಅಂತೀವಿ. ಅವಳ ಸೊಸೆ ಹೆಸರು ರಮಾದೇವಿ ಅಂತ. ಅದಕ್ಕೆ ನಾನು ಹೇಳಿದೆ, ನಿಮ್ಮ ಸೇನ್ ಡೈನೆಸ್ಟಿ ಹೇಗೆ ಶುರುವಾಯಿತು ಅಂದರೆ ಕರ್ನಾಟಕದಿಂದ ಶುರುವಾಯಿತು. ಲಕ್ಷ್ಮಣ ಸೇನ, ಅವನ ಮಗ ಗಣೇಶ ಸೇನ ಅಂತ ಹಿಂಗೆ ಬರ್ತಿದೆ.
ನಿಮ್ಮ ಸೇನ ಡೈನೆಸ್ಟಿಗೂ ನಮಗೂ ಒಂದು ನಂಟತನ ಇದೆ ಅಂತ. ಅದೇ ರೀತಿ ನೀವು ಗೋವೆಯಲ್ಲಿ ಹೋದರೂ ಸಹಿತ ಅಲ್ಲಿ ಕದಂಬರ ಅವಶೇಷಗಳದ್ದು ಎಷ್ಟೋ ದೇವಾಲಯ ಇದೆ. ಅಲ್ಲಿ ನಮ್ಮ ಕರ್ನಾಟಕದ ಆರನೇ ವಿಕ್ರಮಾದಿತ್ಯನ ತಂಗಿ ಅಕ್ಕಾದೇವಿನ ಅಲ್ಲಿ ಮದುವೆ ಮಾಡಿಕೊಡ್ತಾರೆ. ಸೊ ಅಲ್ಲಿ ಕದಂಬ ವಂಶ ಅಲ್ಲಿ ಬೆಳೆಸ್ತಾಳೆ ಅವಳು ಅಂತ. ನೀವು ಗುಜರಾತ್ನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದರೆ ಯಾರಾದರೂ ಸರ್ನೇಮ್ ಸಾಳುಂಕಿ ಅಂತ ಬಂದರೆ ತಕ್ಷಣ ಹೇಳಿ, ನೀವು ಸಾಲುಂಕಿಗಳಲ್ಲ, ನೀವು ಚಾಲುಕ್ಯರು. ರಾಜ ಜಯಸಿಂಹ, ಚಾಲುಕ್ಯರ ಜಯಸಿಂಹ ಅಲ್ಲಿ ಹೋಗಿ ಸೆಟ್ಲ್ ಆಗ್ತಾನೆ. ಅದು decentralisation of the Chalukya dynasty ಮಾಡ್ತಾರೆ. ಅವ್ರು ಹೋಗಿ ಅಲ್ಲಿ ಸೆಟ್ಲ್ ಆಗ್ತಾರೆ. ನಾಲ್ಕು ಭಾಗ ಮಾಡ್ತಾನೆ ಪರಮೇಶ್ವರ ಪುಲಕೇಶಿ ಕಾಲದಲ್ಲಿ. ಅಲ್ಲಿ ಆ ಚಾಲುಕ್ಯ ಡೈನೆಸ್ಟಿ ಉಳಿಯುತ್ತದೆ. ಅದು nothing but today you are call them Salunke ಅಂತ. ನೀವು ಗಲ್ಫ್ ಆಫ್ ಕಂಬಾಟ ಅಂತ ನೀವೆಲ್ಲ ನೋಡಿರ್ತೀರಿ. ಅದೇನು ಅದು ಇತಿಹಾಸ ನೋಡಿಬಿಟ್ರೆ ಅವನು ನೃಪತುಂಗನ ಅಣ್ಣನ ಮಗ ಸ್ತಂಭ ವರ್ಷ ಅಂತ ಅವನ ಹೆಸರು. ಅದು ಸ್ತಂಭ ವರ್ಷನ ರಾಜಧಾನಿಯಾಗಿತ್ತು ಅಥವಾ ಅವನು ಕಂಟ್ರೋಲ್ ಮಾಡ್ತಾ ಇದ್ದ. ಮುಂದೆ ಕಂಬ ವರ್ಷ ಅಂದರು, ಕೊನೆಗೆ ಕಂಬಾಟ ಆಯ್ತು, ಈ ಕ್ಯಾಂಬೆ ಆಯ್ತು, ಮುಗಿದು ಹೋಯ್ತು ಅಲ್ಲಿಗೆ. ನೀವು ಮಾಳವಾಕ್ಕೆ ಹೋಗಿ ಅಲ್ಲಿ ಕರ್ನಾಟಕದವರು, ಕರ್ನಾಟಕದ ರಾಜ ಅಮೋಘ ವರ್ಷ ಮಾಳವದಲ್ಲಿ ಮಂಜನಿಗೆ ನೀರು ಕುಡಿಸ್ತಾ ಅಂತಿದೆ. ಕರ್ನಾಟಕದ ಇತಿಹಾಸ ದಯವಿಟ್ಟು ಓದಿ, ಅವಾಗ ನಿಮಗೆ ಉದ್ದ ಅಗಲಗಳು ಆಳಗಳು ಗೊತ್ತಾಗ್ತದೆ. ನಿಮ್ಮ ನಾಡಿನ ಬಗ್ಗೆ, ನಿಮ್ಮ ಹಿರಿಯರ ಬಗ್ಗೆ ಗೌರವ ಬರ್ತದೆ. ಆಮೇಲೆ ಈ ಭಾಷೆ ನಮ್ಮದು ಎನ್ನುವ ಒಂದು ಅಕ್ಕರೆ ಕಕ್ಕುಲಾತಿ ಬರ್ತದೆ. ತಾವೆಲ್ಲರೂ ಕನ್ನಡ ಪುಸ್ತಕ ಓದಬೇಕು ಅನ್ನೋ ಒಂದು ಕಳಕಳಿಯಿಂದ ನಾನು ಭಿನ್ನ ಮಾಡ್ಕೊಂಡಿದ್ದೀನಿ. ಈ ವರ್ಷ 68, ಅವರು ಮುಂದಿನ ವರ್ಷ 69 ಮಾಡ್ತಾರೆ. ಹೊಸಬರು ಬಂದಿದ್ದಕ್ಕೆ ಜಾಯಿನ್ ಆಗಬೇಕು, ನೀವು ಬರೀಬೇಕು. ಸ್ವಪ್ನದವರು ನಿಮಗೆ ಅವರು ಬಹಳ ಪ್ರೋತ್ಸಾಹನ ಕೊಡ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.